ಎಷ್ಟೋ ಸಲ ನಾವು ಮಾಡೋ ಪೂರಿ ಉಬ್ಬಲ್ಲ, ದಪ್ಪಕ್ಕಾಗಲ್ಲ, ಹೋಟ್ಲಲ್ಲಿ ಮಾಡೋ ಥರ ನಮಗೆ ಮನೇಲಿ ಮಾಡೋಕ್ಕಾಗಲ್ಲ, ಸಾಫ್ಟಾಗೋಗುತ್ತೆ. ಈಗ ಉಬ್ಬತ್ತೆ, ಒಂದು ಎರಡು ನಿಮಿಷ ನೋಡಿದ್ರೆ ಟುಸ್ ಅಂತ ಉಬ್ಬಿರೋದು ಹೊಟ್ಟೋಗುತ್ತೆ. ಯಾವ ರೀತಿ ಮಾಡೋದು ಈ ಥರ ಪೂರಿ? ಹೋಟ್ಲಲ್ಲೆಲ್ಲ ಯಾವ ರೀತಿ ಮಾಡ್ತಾರೆ? Welcome to Hema Nagaraj vlogs. ನಾನು ಹೇಮಾ. ಈ ಪೂರಿ ಮಾಡಿ ಅರ್ಧ ಗಂಟೆ ಆಗಿದೆ ಫ್ರೆಂಡ್ಸ್. ಅರ್ಧ ಗಂಟೆ ಆದಮೇಲೆ ನೋಡಿ ಎಷ್ಟು ಉಬ್ಕೊಂಡಿದೆ ಈ ಪೂರಿನ. ತುಂಬ ಸಿಂಪಲ್ಲು. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ. ಇವತ್ತು ಉಬ್ಬಿದ ಪೂರಿ ಒನ್ ಅವರ್ ಆದರೂ ಯಾವ ರೀತಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ ಅಂತ. ಇದಕ್ಕೆ ನಾನು ಮೂರು ಕಪ್ಪಷ್ಟು ಗೋಧಿ ಹಿಟ್ಟಿಗೆ ಕಾಲು ಕಪ್ಪಷ್ಟು ಉಪ್ಪಿಟ್ಟಿನ ರವೆ ಹಾಕ್ತಾಯಿದ್ದೀನಿ. ಅಂದರೆ ಮೆಜರ್ಮೆಂಟ್ ಹೇಳ್ತಿದ್ದೀನಿ. ಮೂರು ಕಪ್ಪು ಗೋಧಿ ಹಿಟ್ಟಿಗೆ ಕಾಲು ಕಪ್ಪಷ್ಟು ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ ಆ ರವೆ ಅಥವಾ ಚಿರೋಟಿ ರವೆ. ನನ್ನ ಹತ್ರ ಉಪ್ಪಿಟ್ಟು ರವೆ ಇರಲಿಲ್ಲ, ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ, ಒಂದೇ ಒಂದು ಚಮಚ ಎಣ್ಣೆ ಹಾಕಿ ಚೆನ್ನಾಗಿ ಇದನ್ನು ನಾದಿ ಕಲಿಸ್ಬೇಕು. ಸಾಫ್ಟಾಗೂ ಇರಬಾ ಇರಬಾರ್ದು ಮತ್ತು ಗಟ್ಟಿಗೂ ಇರಬಾರ್ದು, ಮೀಡಿಯಮ್ ಹದದಲ್ಲಿ ಇರಬೇಕು. ಯಾಕೆ ಅಂದರೆ ನಾವು ಇದನ್ನು ಒಂದು ಇಪ್ಪತ್ತು ಮಿನಿಮಮ್ ಅಂದರೆ ಇಪ್ಪತ್ತು ನಿಮಿಷ, ಮ್ಯಾಕ್ಸಿಮಮ್ ಅಂದರೆ ಅರ್ಧ ಗಂಟೆ ಇದನ್ನು ನೆನೆ ಹಾಕ್ಕೊಳ್ತಿದ್ದೀವಿ. ಉದ್ದೇಶ ಮತ್ತು ಕಾರಣ ಇಷ್ಟೇ, ರವೆ ಹಾಕಿರೋದ್ರಿಂದ ಅದು ಅರಳಿ ನಮಗೆ ಗೋಧಿ ಹಿಟ್ಟು ಜೊತೆ ಸೇರಿ ಒಳ್ಳೆ ಕ್ರಿಸ್ಪಿನೆಸ್ ಕೊಡುತ್ತೆ. ರವೆನೇ ಮೇಯ್ನ್ ಇಂಗ್ರೀಡಿಯೆಂಟ್ ಈ ಪೂರಿಗೆ. ಯಾಕಂದರೆ ಒನ್ ಅವರ್ ಎರಡು ಅವರ್ ಇಟ್ಟರು ಅಷ್ಟೇ ಚೆನ್ನಾಗಿ ಉಬ್ಕೊಂಡಿರುತ್ತೆ. ಎಷ್ಟೋ ಜನದ ಕಂಪ್ಲೇಂಟ್ಸ್ ಇರುತ್ತಲ್ವ, ಹೋಟ್ಲಲ್ಲಿ ಮಾಡೋ ಥರ ಪೂರಿ ಮಾಡಲ್ಲಮ್ಮ ನೀನು ಅಂತ ನಿಮಗೆಲ್ಲ ಕಂಪ್ಲೇಂಟ್ ಮಾಡಿರ್ಬೋದು ನಿಮ್ಮ ಮಕ್ಕಳು ಅಲ್ವಾ. ಸೊ ಇಷ್ಟೇ ರೀಸನ್ನು. ಹೋಟ್ಲಲ್ಲೆಲ್ಲ ರವೆ ಹಾಕ್ತಾರೆ, ನಾವು ಮನೇಲಿ ರವೆ ಹಾಕಲ್ಲ, ನಂಬರ್ ಒನ್. ನಂಬರ್ ಟು, ಇದನ್ನು ಹದ ಹೇಳ್ತೀನಿ ನೋಡಿ, ಇನ್ನೊಂದು ಸೀಕ್ರೆಟ್ ಟಿಪ್ ಇದೆ, ನಿಮ್ಗೆ ಯಾರು ಇದುವರೆಗೂ ಶೇರ್ ಮಾಡಿರಲ್ಲ ಯಾವ ರೀತಿ ಮಾಡೋದು ಅಂತ. ಬನ್ನಿ ಅದನ್ನು ಎರಡು ಇಂಗ್ರೀಡಿಯೆಂಟ್. ಒಂದು ಟಿಪ್ ಏನು ಅಂದರೆ ಸಕ್ಕರೆ ಹಾಕೋದಕ್ಕೆ ನಮಗೆ ಹೊಂಬಣ್ಣ ಬರುತ್ತೆ. ಇದನ್ನು ಚೆನ್ನಾಗಿ ಕಲಸಿ ನಾದಿ ಕಲಸಿ ಅರ್ಧ ಗಂಟೆ, minimum twenty minutes, maximum thirty minutes ನೆನೆ ಹಾಕ್ಕೊಳ್ಳೋಣ. ಈ ಕಡೆ ಯಾವುದೇ ತರಕಾರಿ ಹಾಕದೆ ಕೇವಲ ಈರುಳ್ಳಿ ಟೊಮೆಟೊಯಿಂದ ನಾನು ಸೂಪರಾಗಿರೋ ಪೂರಿಗೆ ಸಾಗು ಮಾಡ್ತಾಯಿದ್ದೀನಿ. ಇದಕ್ಕೆ ಎರಡು ಚಮಚ ಎಣ್ಣೆಗೆ ಒಂದು ಚಮಚ ಜೀರಿಗೆ ಮತ್ತು ಎರಡರಿಂದ ಮೂರು ಧಾರಾಳವಾಗಿ ಈರುಳ್ಳಿ ಹಾಕ್ಕೊಳ್ಳಿ, ಓಕೆನಾ. ಎರಡರಿಂದ ಮೂರು ಅಥವಾ ನಾಲ್ಕು ಹಾಕ್ಕೊಂಡ್ರು ಸಂತೋಷ. ಇದಕ್ಕೆ ನಾಲ್ಕು ಈರುಳ್ಳಿಗೆ ಎರಡು ಟೊಮೆಟೊ ಲೆಕ್ಕ, ಓಕೆನಾ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಶುಂಠಿ, ಒಂದು ಕಾಲು ಚಮಚದಷ್ಟು ಶುಂಠಿ ಹಾಕ್ಕೊಂಡು ಚೆನ್ನಾಗಿ ಒಂದಕ್ಕೊಂದು ಚೆನ್ನಾಗಿ ಬಾಡಿಸ್ಕೊಂಡ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಬೇಗ ನಮ್ಮ ಈರುಳ್ಳಿ ಬಾಡಿಬಿಡುತ್ತೆ. ಎಷ್ಟೋ ಸಲ ಮನೇಲಿ ತರಕಾರಿ ಇರಲ್ಲ, ಮತ್ತು ಈಗಂತೂ ತರಕಾರಿ ರೇಟು ಗಗನಕ್ಕೇರಿದೆ. ಆವಾಗ ಈ ಸಿಂಪಲ್ ಆಗಿರೋ ಒಂದು ಸಾಗು ಹೇಳ್ಕೊಡ್ತಾ ಇದ್ದೀನಿ. ಇನ್ಸ್ಟೆಂಟು, ಕಾಯಿ ಗಸಗಸೆ ರುಬ್ಬ ಜಂಜಾಟ ಇಲ್ಲ, ಫಟಾಫಟ್ ಅಂತ ಆಗೋಗುತ್ತೆ. ಐದು ನಿಮಿಷದಲ್ಲಿ ಹೊರಗಡೆ ಹೋಗಿ ಬಂದ್ರೆ ಐದು ನಿಮಿಷದಲ್ಲಿ ಪೂರಿ ಹಿಟ್ಟು ಕಲಸಿಟ್ಟು ಹೋಗಿ ಬಂದು ಈ ಸಾಗು ಮಾಡ್ಕೊಳ್ಳಿ, ಓಕೆನಾ. ಅದಕ್ಕೆ ಎರಡು ಹಣ್ಣಾಗಿರೋ ಟೊಮೆಟೊ, ನಾಟಿ ಟೊಮೆಟೊ ಆದರೆ ಇನ್ನೂ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಸ್ವಲ್ಪ ಅರಿಶಿನ ಹಾಕಿ ಒಂದಕ್ಕೊಂದು ಟೊಮೆಟೊ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳೋಣ. ನಾನು ಟಿಪ್ ಹೇಳಿದ್ನಲ್ಲ ಪೂರಿಗೆ, ಒಂದು ರವೆ ನಾದದು, ಎರಡನೇ ಟಿಪ್ ಹೇಳ್ತೀನಿ, ನೀವೇ ಆಶ್ಚರ್ಯ ಪಡ್ತೀರ. ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಬೇಕ ಬೇಕಾದರೆ ನೀವು ಅರಿಶಿಣನ ಸ್ಕಿಪ್ ಮಾಡ್ಕೊಳ್ಬೋದು. ಅರಿಶಿನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಟೊಮೆಟೊನು ಬೇಗ ಸಾಫ್ಟ್ ಆಗುತ್ತೆ. ಇದಕ್ಕೊಂದಕ್ಕೊಂದು ಚೆನ್ನಾಗಿ ಬೆರೆಸ್ಬೇಕು, ಓಕೆನಾ? ಎಷ್ಟು ಚೆನ್ನಾಗಿ ಬೆರೆಸ್ತೀವೋ ಅಷ್ಟು ಚೆನ್ನಾಗಿ ನಮ್ಮ ಸಾಗು ಬರುತ್ತೆ. ಸ್ವಲ್ಪ ನೀರು, ಒಂದರಿಂದ ಎರಡು ಚಮಚದಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಅದು ಕುದಿಬೇಕಾದ್ರೆ ಒಂದಕ್ಕೊಂದು ನೋಡಿ, ಈರುಳ್ಳಿನ ನಾವು ಪಲಾವ್ಗೆಲ್ಲ ಹೆಚ್ಕೊಳ್ತೀವಿ ನೋಡಿ ಉದ್ದುದ್ದಕ್ಕೆ, ಆ ರೀತಿ ಹೆಚ್ಕೊಳ್ಳಿ, ಸಣ್ಣಕ್ಕೆ ಬೇಡ, ಫೈನ್ಲಿ ಚಾಪ್ಡ್ ಬೇಡ. ಇನ್ನೊಂದು ಎರಡು ಚಮಚದಷ್ಟು ನಾನು ನೀರು ಹಾಕ್ತಾ ಇದ್ದೀನಿ. ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಇದಕ್ಕೆ ಒಂದು ಚಮಚದಷ್ಟು ಧನಿಯಾ ಪುಡಿ, ಒಂದು ಚಮಚದಷ್ಟು ಅಚ್ಕಾರದ ಪುಡಿ. ಗರಂ ಮಸಾಲ ಇಲ್ಲಿ ಬಳಕೆ ಮಾಡ್ತಾಯಿಲ್ಲ, ತುಂಬ ಸಿಂಪಲ್ಲು, ಮನೇಲಿರೋ ಇಂಗ್ರೀಡಿಯೆಂಟ್ಸೇ. ಇದಕ್ಕೊಂದಕ್ಕೊಂದು ಚೆನ್ನಾಗಿ ಬೆರೆಸೋಣ. ನಮಗೆ ಒಳ್ಳೆ ತೊಕ್ಕು ರೀತಿ ಬರುತ್ತೆ, ನೀರೆಲ್ಲ ಇಂಬ್ರುಕೊಂಡು ಡ್ರೈ ಆಗಿ ತೊಕ್ಕು ರೀತಿ ಬರುತ್ತೆ. ಈ ಸ್ಟೇಜಲ್ಲಿ ನಾನು ಇನ್ನೊಂದು ಎರಡು ಚಮಚದಷ್ಟು ನೀರು ಹಾಕ್ತಾಯಿದ್ದೀನಿ. ಟೋಟಲಾಗಿ ಆರು ಚಮಚದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಕಾರ ಕಾರಣಕ್ಕೂ ನೀರಿನ ಪ್ರಮಾಣ ಜಾಸ್ತಿ ಮಾಡ್ಕೊಳ್ಬೇಡಿ, ಓಕೆನಾ? ಇದೊಂದು ಕುದಿ ಬರಲಿ. ಈಗ ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಎರಡು ಚಮಚದಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಯಾವ ಕಡಲೆ ಹಿಟ್ಟು ಗೊತ್ತಾ? ನೀವು ಬಜ್ಜಿ ಬೋಂಡಾಗೆಲ್ಲ ಮಾಡ್ತೀರಲ್ಲ ಅದೇ ಕಡಲೆ ಹಿಟ್ಟು, ಬೇಸನ್ ಫ್ಲಾರ್, ಓಕೆನಾ? ಅದನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಚಮಚದಷ್ಟು ನೀರು ಹಾಕ್ಕೊಂಡು ಅದನ್ನು ತಿಕ್ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ಗಂಟಿರಬಾರ್ದು, ಓಕೆನಾ? ಗಂಟಿದ್ರೆ, ಲಮ್ಸ್ ಇದ್ದರೆ ನಮ್ಮ ಕುರ್ಮ ಕೆಟ್ಟೋಗ್ಬಿಡುತ್ತೆ. ಸೊ ಲಮ್ಸ್ ಇಲ್ಲದೆ ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಓಕೆನಾ? ನೀವು ನೀರು ಬದಲು ಹಾಲು ಹಾಕ್ಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ ಟೇಸ್ಟು, ಅಷ್ಟೊಳ್ಳೆ ರುಚಿ ಕೊಡುತ್ತೆ. ಸೊ ಇದೊಂದು ಕುದಿ ಬರಲಿ, ಯಾಕಂದರೆ ಆ ಕಡಲೆ ಹಿಟ್ಟು ವಾಸನೆ ಎಲ್ಲ ಹೋಗಿ, ಹಸಿ ವಾಸನೆ ಹೋಗಿ ಚೆನ್ನಾಗಿ ಒಳ್ಳೆ ಪರಿಮಳ ಬರಬೇಕು ಕಡಲೆ ಹಿಟ್ಟು, ಓಕೆ? ಆವಾಗ ಕಡಲೆ ಹಿಟ್ಟು ಬೆಂದಿದೆ ಅಂತ ಅರ್ಥ. ನೋಡಿ, ಕಾಯಿ ಗಸಗಸೆ ಇಲ್ಲದೆ ಏನು ರುಬ್ಬದೆ ಇನ್ಸ್ಟೆಂಟಾಗಿ ಎಷ್ಟು ತಿಕ್ಕಾಗಿ ಮಾಡಿದ್ದೀವಿ ಅಂತ. ಚಪಾತಿ, ದೋಸೆ, ಪೂರಿ ಎಲ್ಲದಕ್ಕೂ ಸೈ, ಅಕ್ಕಿ ರೊಟ್ಟಿ, ನಾನು ಪರೋಟ, ಕುಲ್ಚಾಗೂ ಸೈ ಅಲ್ವಾ? ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಯಾವಾಗಲೂ ನಮ್ಮ ಅಡುಗೆಯಲ್ಲಿ ಉಪ್ಪು ಹಿಂದೆ ಇರುತ್ತೆ, ಮುಂದೆ ಇದ್ದರೆ ಕಷ್ಟ. ಸೊ ಅದಕ್ಕೆ ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಎಷ್ಟು ತಿಕ್ಕಾಗಿದೆ ನೋಡಿರಿ ಸಾಗು. ಪೂರಿಗಂತೂ ಸೂಪರಾಗಿದೆ. ಯಾವುದು ತರಕಾರಿನೇ ಬೇಡ, ಈರುಳ್ಳಿ ಟೊಮೆಟೊ ಕಾಮನ್ ಆಗಿ ನಮ್ಮ ಮನೇಲಿ ಇದ್ದೇ ಇರುತ್ತೆ ಅಲ್ವಾ? ಸೊ ಅದರಿಂದ ಯಮ್ಮಿಯಾಗಿ ಟೇಸ್ಟಿಯಾಗಿ ಬಾಯಿಗೆ ರುಚಿ ಇರೋ ಒಂದು ಕುರ್ಮಾ ರೆಡಿ ಇದ್ದೀನಿ. ಬನ್ನಿ, ಅರ್ಧ ಗಂಟೆ ಆಯಿತು. ಈಗ ನಾನು ಪೂರಿ ಉಂಡೆ ಅಥವಾ ಜಾಮೂನಿನ ಉಂಡೆ ಗೊತ್ತಾಯ್ತಾ, ಆ ಹದಕ್ಕೆ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಚೂರು ಕ್ರ್ಯಾಕ್ ಇರಬಾರ್ದು, ನಾನು ಈಗಲೇ ಹೇಳ್ತಾ ಇದ್ದೀನಿ. ಉಂಡೆ ಮಾಡ್ಕೊಂಡು ಈ ಥರ ರಿವರ್ಸ್ ಫೋಲ್ಡಿಂಗ್ ಮಾಡ್ಕೊಳ್ಳಿ. ರಿವರ್ಸ್ ಫೋಲ್ಡಿಂಗ್ ಮಾಡಿದ್ದೀನಿ ಪ್ರತಿಯೊಂದಕ್ಕೂ. ನೋಡಿ, ಇದರಲ್ಲೂ ನಿಮಗೆ ರಿವರ್ಸ್ ಫೋಲ್ಡಿಂಗ್ ತೋರಿಸ್ತಾ ಇದ್ದೀನಿ. ಈ ಥರ ರಿವರ್ಸ್ ಫೋಲ್ಡಿಂಗ್ ಮಾಡಿದಾಗ ನಿಮಗೆ ಕ್ರ್ಯಾಕ್ಸ್ ಬರಲ್ಲ. ನಿಮ್ಮ ಕ್ರ್ಯಾಕ್ಸ್ ಬಂತು ಅಂದರೆ ನಿಮ್ಮ ಪೂರಿ ಉಬ್ಬಲ್ಲ. ಇದು ಸೆಕೆಂಡ್ ಟಿಪ್. ಫಸ್ಟ್ ಟಿಪ್ಪು ನಾದದ್ದು ಹೇಳ್ಕೊಟ್ಟೆ, ಒಂದು ಚಮಚ ಎಣ್ಣೆ ಹಾಕಿ ಇಪ್ಪತ್ತರಿಂದ ಮೂವತ್ತು ನಿಮಿಷ ನೆನೆ ಹಾಕೋದು. ಇದು ರಿವರ್ಸ್ ಅಲ್ಲಿ ಅದನ್ನು ಒಸ್ಕೊಂಡು ನೋಡಿ, ನೀವು ಬೇಕಾದರೆ ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಹೊಸ್ಕೊಳ್ಳಿ. ನಾನಿಲ್ಲಿ ಒಂದೇ ಒಂದು ತೊಟ್ಟಿಗಿನ ಕಮ್ಮಿಯಷ್ಟು ಎಣ್ಣೆ ಹಾಕ್ಕೊಂಡು ಹೊಸಿತಿದ್ದೀನಿ. ಗೋಧಿ ಹಿಟ್ಟು ಹಾಕ್ ಹಾಕಲ್ಲ, ಯಾಕೆ ಅಂದರೆ ಎಣ್ಣೆ ಹಾಳಾಗೋಗುತ್ತೆ. ನಿಮಗೆ ಬರಲ್ಲ ಎಣ್ಣೆಯಲ್ಲಿ ಒಸಿಯೋಕ್ಕೆ ಅಂದರೆ ರಟ್ಟನ್ಗೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳಿ. ನೋಡಿ, ಈ ಥರ ಒಂದು ಹೆಂಗಿದೆ ನೋಡಿ ಶೈನಿಂಗು, ಆ ಪೂರಿ ಈ ಶೈನಿಂಗ್ ಬರಬೇಕು. ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಹೊಸ್ಕೊಳ್ಳಿ. ಇದನ್ನೆಲ್ಲ ಹೊಸ್ಕೊಂಡು ಬನ್ನಿ ಸುಡೋಕೆ ಹೋಗೋಣ. ಎಣ್ಣೆ ಹೈ ಫ್ಲೇಮಲ್ಲಿ ಚೆನ್ನಾಗಿ ಕಾದಿರಬೇಕು. ಲೋ ಫ್ಲೇಮ್ ಮಾಡಿದ್ರಿ ಪೂರಿ ಉಬ್ಬಲ್ಲ, ಎಣ್ಣೆ ಕುಡಿದ್ಬಿಡುತ್ತೆ, ನಿಮ್ಮ ಪೂರಿ ಉಬ್ಬಲ್ಲ. ಆಮೇಲೆ ಹೇಳ್ತೀರಾ ಹೇಮಾ ಬರಲಿಲ್ಲ ಅಂತ. ನೋಡಿ, ಟಿಪ್ಪು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಟಿಪ್ಸ್ನ ನಾನು ಹೇಳ್ತಾ ಹೋಗ್ತೀನಿ. ಎಣ್ಣೆ ಹೈ ಫ್ಲೇಮಲ್ಲಿ ಕಾದಿರಬೇಕು, ಹೊಗೆ ಬರಬಾರ್ದು. ಸೊ ಆ ಟೈಮಲ್ಲಿ ನಾವು ಹಾಕಿದ್ರೆ ನೋಡಿ ಏನು ಸಖತ್ತಾಗಿ ಉಬ್ಕೊಂಡು ಬಂದಿದೆ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಒನ್ ಅವರ್ ಎರಡು ಅವರ್ ಆದರೂ ನಿಮ್ಮ ಪೂರಿ ಇದೇ ಥರ ಉಬ್ಕೊಂಡೇ ಇರುತ್ತೆ, ಯಾವುದೇ ಕಾರಣಕ್ಕೆ ಟುಸ್ಸಾಗಲ್ಲ ನಿಮ್ಮ ಪೂರಿ, ಓಕೆನಾ? ಸಾಫ್ಟ್ ಆಗಲ್ಲ, ಅಷ್ಟೇ ಗರ್ಗರಿಯಾಗಿರುತ್ತೆ. ರವೆ ಹಾಕೋದ್ರಿಂದ ನಮ್ಗೆ ಗರ್ಗರಿ ಆಗುತ್ತೆ, ಪ್ಲಸ್ ನೆನೆ ಹಾಕೋದ್ರಿಂದ ಡಬಲ್ ಫೋಲ್ಡಿಂಗ್ ರೊಟೇಷನ್ ಮೆಥಡ್ ಹೇಳಿದ್ನಲ್ಲ, ಅದರಿಂದ ನಿಮಗೆ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ನೋಡಿ, ಒಂದೊಂದು ಪೂರಿನ ನಾನು ವಸ್ತು ವಸ್ತು ತೋರಿಸ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಎಣ್ಣೆ ಬೇಡ ಅಂದರೆ ಲೈಟಾಗಿ ಗೋಧಿ ಹಿಟ್ಟು ಹಾಕ್ಕೊಂಡು ನೋಸ್ಕೊಳ್ಳಿ, ಓಕೆನಾ? ಜಾಸ್ತಿ ಹಾಕಬೇಡಿ, ಎಣ್ಣೆ ಹಾಳಾಗೋಗುತ್ತೆ. ನೋಡಿ, ಒಂದೊಂದು ಹಾಕ್ಬಿಟ್ಟು ಯಾವ ರೀತಿ ತೋರಿಸ್ತಾ ಇದ್ದೀನಿ, ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೇನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾ ಹೇಳಿದ ಟಿಪ್ಸ್ನೆಲ್ಲ ದಯವಿಟ್ಟು ಫಾಲೋ ಮಾಡಿ. ನಾಳೆ ವೀಕೆಂಡು ಡೆಫಿನೆಟಾಗಿ ಟ್ರೈ ಮಾಡಿ, ನಿಮ್ಮ ಮಕ್ಕಳಿಗೆಲ್ಲ ಕೊಡಿ, ನಿಜವಾಗ್ಲೂ ಎಂಜಾಯ್ ಮಾಡ್ತಾರೆ. ಅಮ್ಮ ಹೋಟ್ಲಿಗಿನ್ನ ನೀನು ಮಾಡಿರೋ ಪೂರಿನೇ ಸೂಪರಾಗಿದೆ ಅಂತ ಹೇಳ್ತಾರೆ. ಇದಕ್ಕೆ ಯಮ್ಮಿಯಾಗಿರೋ ಸಾಗು ನೋಡಿ ಏನು ಸಾಕಾಗಿದೆ ಅಂತ. ಇದು ಮಾಡಿ ಅರ್ಧ ಗಂಟೆ ಆಗಿದೆ, ಎಷ್ಟು ಯಮ್ಮಿಯಾಗಿದೆ ನೋಡಿ, ಸೂಪರಾಗಿ ಕಾಣ್ತಿದೆ ಅಂತ. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಮ ಪೂರಿನೂ ಡೆಫಿನೆಟಾಗಿ ಉಬ್ಬತ್ತೆ, ಓಕೆ? ನಾ ಹೇಳಿದ ಟಿಪ್ಸ್ ಎಲ್ಲ ಫಾಲೋ ಮಾಡಿ, ಓಕೆನಾ? ಸೂಪರಾಗಿ ಕಾಣ್ತಿದೆ ಅಲ್ವಾ, ಸಾಕಾಗಿದೆ ಅಂತೀರಾ? Thank you. So ನೋಡಿ, ಸಾಗು ನೋಡಿ ಸೂಪರಾಗಿದೆ. ಈ ಪೂರಿಗೆ ಸಾಗುಗೆ ಹೇಳಿ ಮಾಡಿಸ್ದಂಗಿದೆ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Until then take care, bye.